ಹಲೋ, ನಮಸ್ಕಾರ, ಸ್ವಾಗತ ಎಲ್ಲರಿಗೂ ಸುಮನ್ಸ್ ಕುಕಿಂಗ್ ಚಾನಲ್ಗೆ. ಇವತ್ತು ಒಂದು ನೆಲ್ಲಿಕಾಯಿಯಿಂದ ತಂಬುಳಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎರಡು ನಿಮಿಷದಲ್ಲೇ ಸುಲಭವಾಗಿ ಮಾಡಬಹುದು. ನೆಲ್ಲಿಕಾಯಿಯಿಂದ ತುಂಬಾ ವೆರೈಟೀಸ್ ಮಾಡ್ಬೋದು. ಅದರಲ್ಲಿ ತಂಬುಳಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಒಂದು ಬೌಲ್ ಗಟ್ಟಿ ಮೊಸರು, ಮೊಸರಲ್ಲಿ ನೀರು ಹಾಕಿ ಚೆನ್ನಾಗಿ ಮಜ್ಜಿಗೆ ಥರ ಮಾಡಿಟ್ಕೊಳ್ಬೇಕು. ಒಂದು ಜಾರಲ್ಲಿ ನೆಲ್ಲಿಕಾಯಿನ ಚಾಪ್ ಮಾಡಿ ಹಾಕ್ಕೊಂಡು ಮೆಣಸಿನ್ಕಾಯಿ, ಜೀರಿಗೆ, ಫ್ರೆಶ್ ಕಾಯಿ ತುರಿ ಕಾಲು ಕಪ್ಪು ಮತ್ತು ಉಪ್ಪು ಇಷ್ಟನ್ನೆಲ್ಲ ಹಾಕಿ ನೀರು ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು. ರುಬ್ಬಿರುವಂಥ ಮಿಶ್ರಣವನ್ನು ಸರ್ವಿಂಗ್ ಬೌಲ್ಗೆ ಹಾಕಿ ಅದರ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕು ಅಂತ. ಮತ್ತು ಮಜ್ಜಿಗೆನ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸಿ. ಇದನ್ನು ಹೀಗೇ ನೀವು ಸರ್ವ್ ಮಾಡ್ಬೋದು, ಹಾಗೇನೂ ಕುಡಿಬೋದು, ಇಲ್ಲಾಂದರೆ ಒಗ್ಗರಣೆ ಹಾಕಿ. ಈ ತಂಬುಳಿಯನ್ನು ನೀವು ದಯವಿಟ್ಟು ಟ್ರೈ ಮಾಡಿ. ಇದು ಇದರಲ್ಲಿ ಮೆಡಿಸಿನಲ್ ಪ್ರಾಪರ್ಟೀಸ್ ತುಂಬ ಇದೆ. ಇದು ಕುಡಿದ್ರೆ ನಿಮ್ಮ ಹೊಟ್ಟೆ ತಂಪಾಗುತ್ತೆ. ಡೈಲಿ ಒಂದು ಗ್ಲಾಸ್ ಕುಡಿದ್ರೆ ನಿಮ್ಮ ಆರೋಗ್ಯನೂ ವೃದ್ಧಿ ಆಗುತ್ತೆ. ಒಗ್ಗರಣೆಗೆ ಎರಡು ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟು ಆ ಮಿಶ್ರಣದಲ್ಲಿ ಕಲಸಿದ್ರೆ ನಮ್ಮ ತಂಬುಳಿ ರೆಡಿ ಆಗುತ್ತೆ. ಸ್ವಲ್ಪ ಹುಳಿ, ಸ್ವಲ್ಪ ಖಾರ ಮಿಶ್ರಣ ಮಿಶ್ರಣದ ತಂಬುಳಿ ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನಕ್ಕೆ ಕಲಿಸ್ಕೊಂಡು ತಿಂದರೆ. ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಲ್ಲಿಕಾಯಿ ಕೇವಲ ಅಡುಗೆ ಮತ್ತು ಔಷಧಿಗೆ ಮಾತ್ರ ಸೀಮಿತವಲ್ಲ. ನೆಲ್ಲಿಕಾಯಿಯನ್ನು ಉಪಯೋಗಿಸ್ಕೊಂಡು ದೇವರ ಪೂಜೆಗೆ ದೀಪಾರಾಧನೆಯನ್ನಾಗಿ ಮಾಡುತ್ತಾರೆ. ಹೇಗೆ ಮಾಡೋದು ಅಂತ ನಾನು ಲಿಂಕ್ ಕೆಳಗಡೆ ಕೊಟ್ಟಿರ್ತೀನಿ. ನೆಲ್ಲಿಕಾಯಿಯಿಂದ ಉಪ್ಪಿನಕಾಯಿ, ಚಟ್ನಿ ಎಲ್ಲ ತುಂಬ ವೆರೈಟೀಸ್ ಮಾಡ್ಬೋದು. ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ ತುಂಬ ವೆರೈಟೀಸು. ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ ಪ್ರೆಸ್ ಮಾಡಿ. ಬಾಯ್.